ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ರಾಮ ರಾಮ ಶ್ರೀ ರಾಮ ರಾಮ ಜೈ ರಾಮ ರಾಮ ಶ್ರೀ ರಾಮ ರಾಮ
ರಾಮ ರಾಮ ಶ್ರೀ ರಾಮ ರಾಮ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ನರಿಕೊಂಬು ಗ್ರಾಮದ ನಾಟಿ ಬೀದಿ ಪುಟ್ಟ ಗ್ರಾಮೀಣ ಪ್ರದೇಶದಲ್ಲಿ ಪ್ರಕೃತಿ ನಿಸರ್ಗದ ಮಧ್ಯೆ ಶ್ರೀ ಕೋದಂಡರಾಮಚಂದ್ರ ಹನುಮಂತ ಗರುಡ ದೇವಸ್ಥಾನವನ್ನ ಕಾಣಬಹುದು.
ಜೈ ರಾಮ ರಾಮ ಶ್ರೀ ರಾಮ ರಾಮ. ಶ್ರೀರಾಮ ರಾಮ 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 ಶೃಂಗಾರ ರಾಮ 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 ರಾಮ.
ಪೂರ್ವದಲ್ಲಿ ನೇತ್ರಾವತಿ ನದಿ, ಪಶ್ಚಿಮದಲ್ಲಿ ರಾಮಗಿರಿ ಎಂಬ ಸುಂದರ ಪರ್ವತವನ್ನ ನೋಡಬಹುದು.
ಶ್ರೀರಾಮ ರಾಮ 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 ಶೃಂಗಾರ ರಾಮ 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 ರಾಮ. ಶ್ರೀರಾಮ ರಾಮ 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 ಶೃಂಗಾರ ರಾಮ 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 ರಾಮ. ಶ್ರೀರಾಮ ರಾಮ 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 ರಾಮ.
ನಾಟಿ ಕೋದಂಡರಾಮ ದೇವಸ್ಥಾನವೆಂದೇ ಪ್ರಸಿದ್ಧಿ ಪಡೆದ ದೇವಸ್ಥಾನ ಇದಾಗಿದೆ. ಸುಮಾರು 800 ವರ್ಷಕ್ಕಿಂತಲೂ ಹೆಚ್ಚು ಇತಿಹಾಸವಿರುವ ಈ ಕ್ಷೇತ್ರವನ್ನು ಶ್ರೀ ಶ್ರೀ ವ್ಯಾಸರಾಯ ಸ್ವಾಮಿಗಳ ಶಿಷ್ಯರಾದ ಶ್ರೀ ಚಂದಿ ಪ್ರಾಚಾರ್ಯರಲ್ಲಿ ಇದ್ದ ಕೇಶವಾದಿ ಚತುರ್ವಂಶ ಮೂರ್ತಿಗಳೆಂದು ಪ್ರಸಿದ್ಧರಾಗಿದ್ದರು.
ಶೃಂಗಾರ ರಾಮ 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 ಶೃಂಗಾರ ರಾಮ ರಾಮ ಮನೋಭಿರಾಮ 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 ರಾಮ.
ಶ್ರೀ ಶ್ರೀ ನಾರಾಯಣ ತೀರ್ಥರು ಶ್ರೀ ಕೂಡ್ಲಿ ಆರ್ಯ ಅಕ್ಷೋಭ್ಯ ತೀರ್ಥ ಮಠದ 11ನೇ ಮಠಾಧೀಶರು ಮುನ್ನಡೆಸಿದರು. ಇವರಿಗೆ udupi ಶ್ರೀ ಶ್ರೀ ವಾದಿರಾಜ ತೀರ್ಥರ ಸ್ನೇಹ ಇದ್ದುದರಿಂದ ಬಂಟ್ವಾಳ ತಾಲೂಕಿನ ನಾವೂರು ಅಗ್ರಹಾರಕ್ಕೆ ಬಂದು ಇಲ್ಲಿಯ ನೇತ್ರಾವತಿ ನದಿ ತೀರದ ನಾಟಿ ಎಂಬಲ್ಲಿ ನೀರಾವರಿಯನ್ನ ಗ್ರಾಮಸ್ಥರಿಗೆ ನೆರವೇರಿಸಿದರು. ಆ ಪ್ರಯುಕ್ತ ನಂದಾವರದ ಬಂಗರಸರು ಉಂಬಳಿಯನ್ನ ಕೊಟ್ಟು ಸನ್ಮಾನಿಸಿದ ಕಾರಣ ನಾಟಿಯಲ್ಲಿ ಅಗ್ರಹಾರವನ್ನು ಮತ್ತು ಶ್ರೀ ಕೋದಂಡರಾಮಚಂದ್ರ ದೇವಸ್ಥಾನವನ್ನ ಸ್ಥಾಪಿಸಿದರು.
ಮನೋಭಿರಾಮ ರಾಮ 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 ಆತ್ಮಾಭಿರಾಮ ರಾಮ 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 ರಾಮ.
ಈ ದೇವಸ್ಥಾನದ ವಿಗ್ರಹಗಳು ಹೊಯ್ಸಳ ಶಿಲ್ಪದಂತಿರೋದು ವಿಶೇಷತೆಗಳಲ್ಲಿ ಒಂದಾಗಿದೆ.
ಆತ್ಮಾಭಿರಾಮ ರಾಮ ರಾಮ ರಾಮ. ಮನೋಭಿರಾಮ ರಾಮ ರಾಮ ರಾಮ. ಆತ್ಮಾಭಿರಾಮ ರಾಮ ರಾಮ ರಾಮ.
ಶ್ರೀ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಎನ್ ಪುರುಷೋತ್ತಮ ಬಂಗೇರ ನಾಟಿ ಶ್ರೀ ಕ್ಷೇತ್ರದ ಕುರಿತು ಈ ರೀತಿ ಹೇಳುತ್ತಾರೆ.
ನಾನು ಈ ದೇವಸ್ಥಾನದಲ್ಲಿ ಸುಮಾರು 11 ವರ್ಷಗಳಿಂದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಸಾಧಾರಣ 30 ವರ್ಷಗಳಿಂದ ಈ ದೇವಸ್ಥಾನದಲ್ಲಿ ಸಕ್ರಿಯವಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ದೇವಸ್ಥಾನವು ನಾನು ಮೂರನೇ ಕ್ಲಾಸಲ್ಲಿ ಇರುವಾಗ ಇದಕ್ಕೆ ಮರ್ದೋಲಿ ಶಂಕರನಾರಾಯಣ ಎನ್ನುವರು ಇಲ್ಲಿ ದೇವಸ್ಥಾನವನ್ನು ಹುಡುಕಿಕೊಂಡು ಬಂದು ಇದನ್ನು ಒಂದು ಹೊತ್ತಿನ ಪೂಜೆಗೆ ವ್ಯವಸ್ಥೆಯನ್ನು ಮಾಡಿದರು. ಆಮೇಲೆ ಇದು ಸತತವಾಗಿ ನಿರಂತರ ಪೂಜೆ ನಡೆಯುತ್ತಿತ್ತು. ನಂತರ 1984ರಲ್ಲಿ 94ರಲ್ಲಿ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಆಗಿ ಈಗ ಮೊನ್ನೆ 2016ನೇ ಇಸವಿಯಲ್ಲಿ ಮತ್ತೊಮ್ಮೆ ಬ್ರಹ್ಮಕಲಶೋತ್ಸವ ನೆರವೇರಿತು. ಅದಕ್ಕಿಂತ ಮುಂಚೆ ಶಂಭೂರು ಸುಬ್ರಾಯ ಹೊಳ್ಳರು ಆಡಳಿತ ಮೊಕ್ತೇಸರಾಗಿದ್ದರು, ಮತ್ತು ಪದ್ಮನಾಭ ಸಪಲ್ಯ ಅವರು ಆಡಳಿತ ಮೊಕ್ತೇಸರಾಗಿದ್ದರು. ಪ್ರಸ್ತುತ ನಮ್ಮ ಕಮಿಟಿಯಲ್ಲಿ 9 ಜನ ವ್ಯವಸ್ಥಾಪನಾ ಸಮಿತಿಯಲ್ಲಿ ನಾವಿದ್ದೇವೆ. ನಾವು 9 ಜನ ಕಮಿಟಿಯವರು ಸತತ 11 ವರ್ಷಗಳಿಂದ ನಾವು ಇದ್ದೇವೆ. ಈ ದೇವಸ್ಥಾನವು ಬಹಳ ಹಿಂದುಳಿದ ಒಂದು ಪ್ರದೇಶ ಆದ ಕಾರಣ ಇಲ್ಲಿ ಯಾವುದೇ ಶ್ರೀಮಂತರು ಮತ್ತು ಒಂದು 500ರಿಂದ 1000 ದಿನಕ್ಕೆ ಉತ್ಪತ್ತಿ ಮಾಡುವವರು ಎಲ್ಲ ಇರುವುದು ಈ ವಠಾರದಲ್ಲಿ. ಆದ್ದರಿಂದ ಮುಂದೆ ಈ ದೇವಸ್ಥಾನ ಒಂದು ಒಳ್ಳೆಯ ದೊಡ್ಡ, ಇದು ಸಿ ಗ್ರೇಡ್ ದೇವಸ್ಥಾನದಲ್ಲಿದೆ, ಇದು ಒಂದು ಬಿ ಗ್ರೇಡ್ ದೇವಸ್ಥಾನಕ್ಕೆ ಬರುವ ಹಾಗೆ ಎಲ್ಲರೂ ಸಹಕರಿಸಿದರೆ ಒಳ್ಳೆಯದು ಅಂತ ನನ್ನೊಂದು ಅಭಿಪ್ರಾಯ.
ರಾಮ ರಾಮ ರಾಮ. ಮನೋಭಿರಾಮ ರಾಮ ರಾಮ ರಾಮ. ಆತ್ಮಾಭಿರಾಮ ರಾಮ ರಾಮ ರಾಮ. ಆತ್ಮಾಭಿರಾಮ ರಾಮ ಆನಂದ ರಾಮ ರಾಮ. ಆತ್ಮಾಭಿರಾಮ ರಾಮ ಆನಂದ ರಾಮ ರಾಮ.
ದೇವಸ್ಥಾನದ ಪಕ್ಕದಲ್ಲಿ ಅಮ್ಮ ದೇವತೆಯನ್ನು ಕಾಣಬಹುದು. ಅದರ ಎದುರಿನಲ್ಲಿ ಶ್ರೀ ಚಾಮುಂಡೇಶ್ವರಿ ಗುಳಿಗ ದೇವರ ಸ್ಥಳಗಳನ್ನು ನೋಡಬಹುದಾಗಿದೆ.
ಆತ್ಮಾಭಿರಾಮ ರಾಮ ಆನಂದ ರಾಮ ರಾಮ. ಆತ್ಮಾಭಿರಾಮ ರಾಮ ಆನಂದ ರಾಮ ರಾಮ. ಆನಂದ ರಾಮ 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 ರಾಮ. ಅಯೋಧ್ಯ ರಾಮ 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 ರಾಮ.
ದೇವಸ್ಥಾನದ ಎದುರು ಅಶ್ವತ್ಥ ವೃಕ್ಷವನ್ನ ಕಾಣಬಹುದು. ದೇವಸ್ಥಾನದ ಎದುರಿನಲ್ಲಿ ನೇತ್ರಾವತಿ ನದಿಯನ್ನು ನೋಡಬಹುದು.
ಆನಂದ ರಾಮ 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 ರಾಮ. ಅಯೋಧ್ಯ ರಾಮ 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 ರಾಮ.
ಆನಂದ ರಾಮ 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 ರಾಮ, ಅಯೋಧ್ಯೆ ರಾಮ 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 ರಾಮ.
ನೇತ್ರಾವತಿ ದಡದಲ್ಲಿ ನಾಗನಗುಡಿ ಆ ದಡ ಹಿಂಬದಿಯಲ್ಲಿ ಕೂಡ್ಲಿ ಮಠದ 19ನೇ ಪೀಠಸ್ಥರಾದ ಶ್ರೀರಾಮತೀರ್ಥರು ನದಿ ಕಿನಾರೆಯ ಪ್ರಶಾಂತ ಸ್ಥಳದಲ್ಲಿ ಪಂಚವಟಿ ಪರ್ಣ ಕುಟೀರವನ್ನ ಮಾಡಿಕೊಂಡು ಪ್ರಾಣ ದೇವರನ್ನ ಪೂಜಿಸುತ್ತಾ ಪಾಠ ಪ್ರವಚನಗಳನ್ನು ಜಪತಪ ಅನುಷ್ಠಾನಗಳನ್ನ ಮಾಡಿಕೊಂಡು ನೀರಕಟ್ಟೆ ಎಂಬಲ್ಲಿ ವೃಂದಾವನಸ್ಥರಾದರು. ಸ್ವಾಮಿಗಳು ವೃಂದಾವನದ ಅವಶೇಷವು ಈಗಲೂ ಕಾಣಬಹುದಾಗಿದೆ.
ಆನಂದ ರಾಮ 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 ರಾಮ, ಅಯೋಧ್ಯೆ ರಾಮ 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 ರಾಮ, ಅಯೋಧ್ಯೆ ರಾಮ ರಾಮ, ಕೋದಂಡ ರಾಮ ರಾಮ.
ಶ್ರೀ ಕ್ಷೇತ್ರದ ಭಕ್ತರು ಬ್ರಹ್ಮಕಲಶ ಸಮಿತಿ ಕಾರ್ಯಾಧ್ಯಕ್ಷರಾದ ಕೇಶವ ಶಾಂತಿ ನಾಟಿ ಈ ರೀತಿ ಹೇಳುತ್ತಾರೆ.
ನಮ್ಮ ಈ ಬಂಟ್ವಾಳ ತಾಲೂಕಿನ ನರಿಕೊಂಬು ಗ್ರಾಮದ ನಾಟಿ ಬೀದಿ ಅಗ್ರಹಾರ ಶ್ರೀ ಕೋದಂಡರಾಮಚಂದ್ರ ದೇವಸ್ಥಾನ ಮತ್ತು ಇಲ್ಲಿ ಪ್ರಧಾನ ದೇವರು ಕೋದಂಡರಾಮಚಂದ್ರ ಮತ್ತು ಪರಿವಾರ ದೇವರಾಗಿ ಹನುಮಂತ ದೇವರು, ಗರುಡ ದೇವರು, ಹಾಗೆ ಆರ್ಯ ಕಾತ್ಯಾಯಿನಿ ದುರ್ಗಾದೇವಿ ಮತ್ತು ಇದರ ಪೂರ್ವ ದಿಕ್ಕಿನಲ್ಲಿ ನದಿ ಕಿನಾರೆಯಲ್ಲಿ ನಾಗದೇವರು, ಅದೇ ರೀತಿಯಾಗಿ ಇಲ್ಲಿರುವಂಥ ಪರಿವಾರ ಶಕ್ತಿಗಳು ಈ ಕ್ಷೇತ್ರದ ಆರಾಧ್ಯ ದೇವತೆಗಳು. ಇಲ್ಲಿ ನಾವು ಈ ಕ್ಷೇತ್ರದ 8 ವರ್ಷಕ್ಕಿಂತ ಬಹುಶಃ 8 ವರ್ಷ ಸಾಧಾರಣ ಆಯಿತು ಈ ಪುನರ್ ನಿರ್ಮಾಣ ಜೀರ್ಣಗೊಂಡಂಥ ಈ ಜೀರ್ಣೋದ್ಧಾರಗೊಂಡಂಥ ಈ ದೇಗುಲದಲ್ಲಿ ಆ ದೇವರ ಪುನರ್ ಪ್ರತಿಷ್ಠಾಪನೆ ಬ್ರಹ್ಮಕಲಶೋತ್ಸವ ನಡೆದಿದೆ. ಬಹುಶಃ ಮೊನ್ನೆ ಮೊನ್ನೆ 2025ನೇ 16 ಜನವರಿ 16 ಮತ್ತು 17, 18 ವಾರ್ಷಿಕ ಜಾತ್ರಾ ಮಹೋತ್ಸವ ನಡೆಯಿತು. ಇದು ಇಲ್ಲಿಗೆ 8 ವರ್ಷ ಪೂರ್ಣ ಆಯಿತು. ಹಾಗಾಗಿ 2016ರಲ್ಲಿ 11ರಿಂದ 17ರವರೆಗೆ ಜನವರಿ ಇಲ್ಲಿಯ ಪುನರ್ ಪ್ರತಿಷ್ಠಾಪನೆ ಬ್ರಹ್ಮಕಲಶೋತ್ಸವ ಈ ಕ್ಷೇತ್ರದ ತಂತ್ರಿಗಳಾದಂಥ ವೇದಮೂರ್ತಿ ಪೊಳಲಿ ಸುಬ್ರಹ್ಮಣ್ಯ ತಂತ್ರಿಗಳ ನೇತೃತ್ವದಲ್ಲಿ ನಡೆದಿದೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಅಂದಿನಿಂದ ಎಲ್ಲ ನಿತ್ಯ ನೈಮಿತ್ತಿಕ ಕರ್ಮಾದಿಗಳು ಮತ್ತು ವಾರ್ಷಿಕ ಜಾತ್ರಾ ಮಹೋತ್ಸವ, ಶ್ರೀರಾಮನವಮಿ ಮಹೋತ್ಸವ ಇಂತಹ ಎಲ್ಲ ಕಾರ್ಯಗಳೆಲ್ಲ ಸುಸೂತ್ರವಾಗಿ ಈ ಕ್ಷೇತ್ರದ ಆಡಳಿತ ವರ್ಗ ಮತ್ತು ಊರಿನ ಭಕ್ತಜನರ ಎಲ್ಲ ಸಹಕಾರದೊಂದಿಗೆ ಒಳ್ಳೆ ರೀತಿಯಿಂದ ನಡೀತಾ ಇದೆ ದೇವರ ಅನುಗ್ರಹದಿಂದ.
ಅಯೋಧ್ಯೆ ರಾಮ ರಾಮ, ಕೋದಂಡ ರಾಮ ರಾಮ, ಅಯೋಧ್ಯೆ ರಾಮ ರಾಮ, ಕೋದಂಡ ರಾಮ ರಾಮ್ ಅಯೋಧ್ಯ ರಾಮ ರಾಮ್ ಕೋದಂಡ ರಾಮ ರಾಮ್.
ಆ ಭಗವಂತ ಎಲ್ರಿಗೂ ನಮಗೆ ಅನುಗ್ರಹ ಮಾಡಲಿ. ಈ ಗ್ರಾಮಕ್ಕೆ, ಊರಿಗೆ, ಈ ಒಂದು ಊರಿಗೆ, ನಾಟಿ ಎನ್ನುವಂಥ ಈ ಊರಿಗೆ ಈ ಪ್ರಭು ಕೋದಂಡರಾಮಚಂದ್ರ ಮತ್ತು ಪರಿವಾರ ದೇವರಾದಂಥ ಹನುಮಂತ, ಗರುಡ ದೇವರು, ಸರ್ವಶಕ್ತಿಗಳು ನೆಲೆ ನಿಂತು ಈ ಜೀರ್ಣೋದ್ಧಾರ ಆಗಿ ನೆಲೆ ನಿಂತ ಮೇಲೆ ಎಲ್ಲ ಊರಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿದೆ. ಅದು ಮುಂದೆಯೂ ಶಾಶ್ವತ ಆಗಲಿ. ಮತ್ತು ನಮ್ಮೆಲ್ಲರೊಂದು ಆ ಆಕಾಂಕ್ಷೆ ಇತ್ತು ಮನಸ್ಸಿನ, ಏನಂತೇಳಿದರೆ ಈ ಕ್ಷೇತ್ರ ಪುನರ್ನಿರ್ಮಾಣಗೊಂಡು ಇಲ್ಲಿ ಗತವೈಭವ ಆಗಬೇಕೆನ್ನುವಂತೇಳಿ. ಬಹುಶಃ ಈಗ ಆ ಪರಮಾತ್ಮ, ಆ ಮರ್ಯಾದ ಪುರುಷೋತ್ತಮನಾದಂಥ ಪ್ರಭು ಕೋದಂಡರಾಮಚಂದ್ರ ದೇವರು ಇಷ್ಟನ್ನು ನಮಗೆ ದಯಪಾಲಿಸಿದ್ದಾರೆ. ಇಲ್ಲಿ ಈಗ ಜಾತ್ರೋತ್ಸವ ಅಂತೇಳಿದರೆ ಮುಂಚೆ ಕೇವಲ ರಾಮನವಮಿ ಮಾತ್ರ ಇಲ್ಲಿ ನಡೀತಿದ್ದಂಥ ಒಂದು ಉತ್ಸವ, ಅದು ಸಹ ದೇವರಿಗೆ ಅಭಿಷೇಕ ಮತ್ತು ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮತ್ತು ಭಜನೆ ಸೇವೆ, ಅಲ್ಲಿಗೆ ರಾಮನವಮಿ ಉತ್ಸವ ಮುಗಿಯುವಂಥ ಒಂದು ಮಹೋತ್ಸವ. ಆದರೂ ಈಗ ಇಲ್ಲಿ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡೆದ ನಂತರ ವಾರ್ಷಿಕವಾಗಿ 3 ದಿವಸದ ಒಂದು ಜಾತ್ರೆ ಭಾರಿ ಸುಸೂತ್ರವಾಗಿ ಆ ಪರಮಾತ್ಮನಿಗೆ ಹೇಗೆ ಆ ಅನುಗ್ರಹ ಮಾಡಿ ನಮಗೆ ಕೊಟ್ಟಿದ್ದಾನೆ ಆ ರೀತಿಯಲ್ಲಿ ನಡೀತಾ ಉಂಟು. ಅದು ಅಭಿಷೇಕಗಳಾಗಲಿ ಅಥವಾ ಇಲ್ಲಿ ಬಲಿ ಉತ್ಸವಗಳಾಗಲಿ, ಪಲ್ಲಕ್ಕಿ ಉತ್ಸವ ಆಗಲಿ ಅಥವಾ ಕಟ್ಟೆ ಪೂಜೆ ಆಗಲಿ, ಎಲ್ಲ ವ್ಯವಸ್ಥೆಗಳು ಆ ಗತವೈಭವ ಮರುಕಳಿಸುವಂಥ ವ್ಯವಸ್ಥೆಗೆ ಭಗವಂತ ನಮ್ಮನ್ನು ಕರೆದುಕೊಂಡು ಹೋಗಿದ್ದಾರೆ ಅಥವಾ ನಮ್ಮ ಕೈಯಲ್ಲಿ ಅದನ್ನು ಸೇವೆಯನ್ನು ಮಾಡಿಸಿದ್ದಾರೆ. ಮುಂದೆಯೂ ಎಲ್ಲ ಊರ ಪರ ಊರ ಭಕ್ತರ ಸಹಕಾರದಿಂದ ಈ ಕ್ಷೇತ್ರ ಇನ್ನೂ ಗತವೈಭವ ಮೆರೆಯುವಂಥ ವ್ಯವಸ್ಥೆಗೆ ಎಲ್ಲರೂ ಕಾರಣರಾಗುವಾಗೆ ಆ ಭಗವಂತ ನಮ್ಮೆಲ್ರಿಗೂ ಆ ಶಕ್ತಿ ಮತ್ತು ಸಾಮರ್ಥ್ಯ ಮತ್ತು ಭಕ್ತಿಯಿಂದ ನಡೆಯುವಂಥ ಯೋಗ ಭಾಗ್ಯವನ್ನು ಕೊಟ್ಟು ಈ ಊರಿಗೂ ಗ್ರಾಮಕ್ಕೂ ರಾಜ್ಯಕ್ಕೂ ಸುಭಿಕ್ಷವನ್ನುಂಟು ಮಾಡಲಿ. ಅದೇ ರೀತಿಯಾಗಿ ಇದು ಮಹಾವಿಷ್ಣು ಸ್ವರೂಪನಾದಂಥ ದೇವರು ಎನ್ನುವಂಥ, ಮಹಾವಿಷ್ಣುವ ಪೂರ್ಣ ಅಂಶ ಇರುವಂಥ ದೇವರೆನ್ನುವಂಥ ಒಂದು ವಿಚಾರ ನಮಗೆ ಇಲ್ಲಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ತಿಳಿದಿದೆ. ಈ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆಗಳಿಗೆ ಸಂಕಲ್ಪ ಮತ್ತು ಪ್ರಾರ್ಥನೆಯನ್ನು ಮಾಡಿದಲ್ಲಿ ಎಲ್ಲ ಸಂಕಲ್ಪಗಳು ಪ್ರಾರ್ಥನೆಗಳು ನೆರವೇರುವಂಥ ವ್ಯವಸ್ಥೆ. ಮತ್ತು ಇಲ್ಲಿಯ ಅಂದರೆ ಮಹಾವಿಷ್ಣು ಎನ್ನುವಂತ ಹೇಳಿದರೆ ಧನ್ವಂತರಿ ಮೂರ್ತಿಯಾಗಿರುವಂಥ ಮಹಾಸ್ವಾಮಿ. ಆದ ಕಾರಣ ಈ ಕ್ಷೇತ್ರದಲ್ಲಿ ಆ ಮಹಾವಿಷ್ಣುವಿನ ಪೂರ್ಣಾಂಶದಿಂದ ಇರುವಂಥ ರಾಮಚಂದ್ರನ ಪಾದೋದಕವಾದಂಥ ಈ ತೀರ್ಥಬಾವಿ ಇಲ್ಲಿ ಎಲ್ಲ ಒಂದು ರೋಗ ರುಜಿನಗಳಿಗೆ ಮಹತ್ವವಾದಂಥ ಆ ತೀರ್ಥವೇ ಸರಿ ಎನ್ನುವಂಥ ಆ ನಮಗೊಂದು ವಿಚಾರವು ಪ್ರಶ್ನ ಚಿಂತನೆಯಲ್ಲಿ ಕಂಡುಬಂದಿದೆ. ಬಹುಶಃ ಈಗ ಅದೇ ರೀತಿಯಾಗಿ ಇಲ್ಲಿ ಕಲಶ ಸ್ನಾನ ಮಾಡುವಂಥ ವ್ಯವಸ್ಥೆಗೆ ಬರುವ ಭಕ್ತಾದಿಗಳಿಗೆ ಅದು ಖಂಡಿತ ಇಲ್ಲಿ ನೆರವೇರಿದೆ. ಅದರ ಉದಾಹರಣೆಗಳು ತುಂಬ ಇವೆ. ಹಾಗೆ ಮುಂದೆಯೂ ಆ ಭಗವಂತ ಈ ಎಲ್ಲ ಕಾರ್ಯಗಳನ್ನು ನಮ್ಮೆಲ್ಲರ ಇಲ್ಲಿಯ ವ್ಯವಸ್ಥಾಪನಾ ಸಮಿತಿಯಾಗಲಿ ಅಥವಾ ಇಲ್ಲಿಯ ಭಕ್ತಾದಿಗಳಾಗಲಿ ಎಲ್ಲರ ಕೈಯಲ್ಲಿ ಸುಸೂತ್ರವಾಗಿ ನಿರ್ವಿಘ್ನದಿಂದ ಆ ಗುರು, ಆ ಮಹಾಶಕ್ತಿಗಳು, ಅದೇ ರೀತಿಯಾಗಿ ಆ ಪ್ರಭು ಕೋದಂಡರಾಮಚಂದ್ರ ದೇವರು, ಹನುಮಂತ, ಗರುಡ ದೇವರು, ಆರ್ಯ ಕಾತ್ಯಾಯಿನಿ ಮತ್ತು ಇಲ್ಲಿಯ ಸಪರಿವಾರ ಶಕ್ತಿಗಳು ಅನುಗ್ರಹ ಮಾಡಲಿ ಎನ್ನುವಂತೇಳಿ ನಾವೆಲ್ಲರೂ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ.
ಕೋದಂಡ ರಾಮ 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 ರಾಮ, ಕಲ್ಯಾಣ ರಾಮ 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 ರಾಮ. ಕೋದಂಡ ರಾಮ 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 ರಾಮ, ಕಲ್ಯಾಣ ರಾಮ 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 ರಾಮ. ಕೋದಂಡ ರಾಮ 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 ರಾಮ, ಕಲ್ಯಾಣ ರಾಮ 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 ರಾಮ. ಕೋದಂಡ ರಾಮ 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 ರಾಮ, ಕಲ್ಯಾಣ ರಾಮ ರಾಮ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap,
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಕಲ್ಯಾಣ ರಾಮ ರಾಮ, ಕಾರುಣ್ಯ ರಾಮ ರಾಮ. ಕಲ್ಯಾಣ ರಾಮ ರಾಮ, ಕಾರುಣ್ಯ ರಾಮ ರಾಮ. ಕಲ್ಯಾಣ ರಾಮ ರಾಮ, ಕಾರುಣ್ಯ ರಾಮ ರಾಮ. ಕಲ್ಯಾಣ ರಾಮ ರಾಮ, ಕಾರುಣ್ಯ ರಾಮ ರಾಮ.
ದೇವಸ್ಥಾನದ ಒಳ ಪ್ರವೇಶಿಸಿದ್ರೆ ಹನುಮಂತ ಗುಡಿಯನ್ನ ಕಾಣಬಹುದು.
ಶ್ರೀರಾಮ ರಾಮ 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 ರಾಮ, ಶೃಂಗಾರ ರಾಮ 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 ರಾಮ. ಶ್ರೀರಾಮ ರಾಮ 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 ರಾಮ, ಶೃಂಗಾರ ರಾಮ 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 ರಾಮ. ಶ್ರೀರಾಮ ರಾಮ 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 ರಾಮ, ಶೃಂಗಾರ ರಾಮ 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 ರಾಮ. ಶ್ರೀರಾಮ ರಾಮ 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 ರಾಮ.
ಒಮ್ಮೆ ಹನುಮಂತ ದೇವರನ್ನು ಬೇರೆ ಗ್ರಾಮಕ್ಕೆ ಕೊಂಡೊಯ್ಯುವಾಗ ನೇತ್ರಾವತಿ ನದಿಯ ಮರಳಿನಲ್ಲಿ ವಿಗ್ರಹವನ್ನ ಇರಿಸಿದ್ರು. ಆನಂತರ ವಿಗ್ರಹವನ್ನು ಎತ್ತಲಾಗದೆ ಅಲ್ಲೇ ಬಿಟ್ಟು ಹೋದ್ರು ಎಂಬ ಇತಿಹಾಸವಿದೆ. ಅದೇ ಹನುಮಂತ ದೇವರನ್ನು ಈ ದೇವಸ್ಥಾನದಲ್ಲಿ ಸ್ಥಾಪಿಸಿ ಪೂಜಿಸಲಾಗುತ್ತಿದೆ.
ಶೃಂಗಾರ ರಾಮ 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 ರಾಮ, ಶೃಂಗಾರ ರಾಮ ರಾಮ, ಮನೋಭಿರಾಮ ರಾಮ. ಶೃಂಗಾರ ರಾಮ ರಾಮ, ಮನೋಭಿರಾಮ ರಾಮ. ಮನೋಭಿರಾಮ ರಾಮ ರಾಮ ರಾಮ, ಆತ್ಮಾಭಿರಾಮ ರಾಮ ರಾಮ ರಾಮ. ಮನೋಭಿರಾಮ ರಾಮ ರಾಮ ರಾಮ, ಆತ್ಮಾಭಿರಾಮ ರಾಮ ರಾಮ ರಾಮ.
ಎದುರಿನಲ್ಲಿ ಗರುಡ ದೇವರನ್ನ ನೋಡಬಹುದು. ದೇವಸ್ಥಾನದ ಒಳಗಿನ ತೀರ್ಥಭಾವಿಯಲ್ಲಿ ಶ್ರೀದೇವಿಯ ಇಷ್ಟವಾದ ಕೇಪುಲ ಹೂವಿನ ಗಿಡವನ್ನ ಕಾಣಬಹುದು.
ಆನಂದ ರಾಮ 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 ರಾಮ, ಅಯೋಧ್ಯೆ ರಾಮ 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 ರಾಮ. ಆನಂದ ರಾಮ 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 ರಾಮ, ಅಯೋಧ್ಯೆ ರಾಮ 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 ರಾಮ.
ಅಯೋಧ್ಯೆ ರಾಮ ರಾಮ ಕೋದಂಡ ರಾಮ ರಾಮ, ಅಯೋಧ್ಯೆ ರಾಮ ರಾಮ ಕೋದಂಡ ರಾಮ ರಾಮ, ಕೋದಂಡ ರಾಮ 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 ರಾಮ, ಕಲ್ಯಾಣ ರಾಮ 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 ರಾಮ.
ಈ ಹೂವು ಕೆಲವೊಮ್ಮೆ 6 ಎಸಳಿನಿಂದ ದೇವರ ಪೂಜೆಗೆ ಅರ್ಪಣೆ ಆಗೋದು ವಿಶೇಷವಾಗಿದೆ. ಈ ಹೂವಿನ ಗಿಡದ ಎದುರಿನಲ್ಲಿಯೇ ಶ್ರೀ ಆರ್ಯ ಕಾತ್ಯಾಯಿನಿ ಗುಡಿಯನ್ನ ಕಾಣಬಹುದು.
ರಾಮ ರಾಮ ಕಲ್ಯಾಣ ರಾಮ ರಾಮ ಕಾರುಣ್ಯ ರಾಮ ರಾಮ, ಶ್ರೀರಾಮ ರಾಮ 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 ರಾಮ, ಶೃಂಗಾರ ರಾಮ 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 ರಾಮ, ಶ್ರೀರಾಮ ರಾಮ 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 ರಾಮ, ಶೃಂಗಾರ ರಾಮ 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 ರಾಮ, ರಾಮ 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 ಶ್ರೀ ರಾಮ ರಾಮ, ರಾಮ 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 ಜೈ ರಾಮ ರಾಮ, ರಾಮ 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 ಶ್ರೀ ರಾಮ ರಾಮ, ರಾಮ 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 ಜೈ ರಾಮ ರಾಮ, ರಾಮ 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 ಶ್ರೀ ರಾಮ ರಾಮ, ರಾಮ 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 ಶ್ರೀ ರಾಮ ರಾಮ, ರಾಮ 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 ಜೈ ರಾಮ ರಾಮ, ರಾಮ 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 ಜೈ ರಾಮ ರಾಮ, ಜೈ ರಾಮ ರಾಮ ಶ್ರೀ ರಾಮ ರಾಮ, ಜೈ ರಾಮ ರಾಮ ಶ್ರೀ ರಾಮ ರಾಮ, ಜೈ ರಾಮ ರಾಮ ಶ್ರೀ ರಾಮ ರಾಮ.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಸುಬ್ರಾಯ ಜೋಶಿ ಪೂಜಾ ವಿಧಿವಿಧಾನಗಳ ಬಗ್ಗೆ ಈ ರೀತಿ ಹೇಳುತ್ತಾರೆ.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಕ್ಷೇತ್ರದಲ್ಲಿ ಕಳೆದ 4 ವರ್ಷದಿಂದ ಅರ್ಚಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ಈ ಕ್ಷೇತ್ರದಲ್ಲಿ ಒಟ್ಟು ಇರುವಂತಹ ಈ ಕೋದಂಡರಾಮ ಹಾಗೂ ಹನುಮಂತ, ಗರುಡ ದೇವರು, ಅದರ ಜೊತೆಗೆ ಆರ್ಯಕಾತ್ಯಾಯನಿ, ಈ 4 ದೇವರುಗಳ ಪ್ರತಿ ದಿವಸ ಬೆಳಿಗ್ಗೆ ಹಾಗೂ ಮಧ್ಯಾಹ್ನ ನಿತ್ಯ ಪೂಜೆ ಇರ್ತದೆ. ಹಾಗೆ ಶನಿವಾರದ ದಿವಸ ಸಂಜೆ ಭಜನೆ ಹಾಗೂ ಮಹಾಮಂಗಳಾರತಿ ಪೂಜೆಗಳು ನಡೀತಾ ಇರ್ತದೆ. ವಾರ್ಷಿಕವಾಗಿ ಇಲ್ಲಿ ನಮ್ಮಲ್ಲಿ ಒಟ್ಟು ಒಂದು 8 ಕಾರ್ಯಕ್ರಮಗಳು ನಡೀತದೆ. ಜಾತ್ರೆಯಿಂದ ಪ್ರಾರಂಭವಾಗಿ ಮಕರ ಸಂಕ್ರಾಂತಿಯ ನಂತರ ಮಕರ ತಿಂಗಳಲ್ಲಿ ಸುಮಾರಾಗಿ ಜನವರಿ 16, 17, 18 ಅಂದರೆ ಮಕರ ಮಾಸದ 3, 4, 4, 5, 6ನೇ ದಿವಸ ಈ ಕ್ಷೇತ್ರದ ವಿಶೇಷವಾದಂಥ ಜಾತ್ರಾ ಮಹೋತ್ಸವ ನಡೀತದೆ. ಹಾಗೆ ಹನುಮಂತ ಜಯಂತಿ ದಿವಸ ಹನುಮಂತ ದೇವರಿಗೆ ರಂಗಪೂಜೆ ಹಾಗೂ ಗರುಡ ದೇವರಿಗೆ ರಂಗಪೂಜೆ, ಈ ರೀತಿಯಾದಂತಹ ಕಾರ್ಯಕ್ರಮ ನಡೀತದೆ. ಮುಂದೆ ವೈಶಾಖ ಮಾಸ, ಶ್ರಾವಣ ಮಾಸದಲ್ಲಿ ನಮ್ಮ ಕ್ಷೇತ್ರದಲ್ಲಿ ನೆಲೆಯಾಗಿರ್ತಕ್ಕಂತಹ ನಾಗರಾಜನಿಗೆ ಒಂದು ನಾಗರ ಪಂಚಮಿ ದಿವಸ ವಿಶೇಷವಾದ ಪೂಜೆ, ಬೊಂಡಾಭಿಷೇಕ ಹಾಗೂ ಆ ಕಾರ್ಯಕ್ರಮ ನಡೀತದೆ. ನಂತರ ನಾಗರ ಪಂಚಮಿಯ ಮುಗಿದ ನಂತರ ಬರುವಂತಹ ಶ್ರಾವಣ ಮಾಸದ 2ನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ. ಈ ಕ್ಷೇತ್ರದಲ್ಲಿ ನೆಲೆತಕ್ಕಂತಹ ಈ ಆರ್ಯಕಾತ್ಯಾಯನಿ ದೇವಿ, ಬಹುಶಃ ಈ ದೇವಿಯ ಒಂದಿದ್ರಿಂದ ಈ ದೇವಿಯ ಪ್ರತಿಷ್ಠಾಪನೆ ಆಗುವ ಮೊದಲಿಂದನೂ ಸಹಿತ ಈ ವರಮಹಾಲಕ್ಷ್ಮಿ ವ್ರತವನ್ನು ಕ್ಷೇತ್ರದಲ್ಲಿ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ವರಮಹಾಲಕ್ಷ್ಮಿ ವ್ರತದ ಕಾರ್ಯಕ್ರಮ ನಡೀತದೆ. ನಂತರ ನವರಾತ್ರಿಯಲ್ಲಿ 4 ದಿನ ವಿಶೇಷವಾದಂತಹ ಕಾರ್ಯಕ್ರಮ. ಅದರಲ್ಲೂ ವಿಶೇಷವಾಗಿ ನಗರ ಭಜನೆ ಅಂತ ಮಾಡ್ತಾಯಿದ್ದೇವೆ. ಪ್ರತಿ ದಿವಸ ಒಂದು ಸಂಜೆ ಒಂದು 6 ಗಂಟೆಯಿಂದ ಒಂದು 30-40 ಮನೆಗಳಿಗೆ ದೇವರನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಭಜನೆಯನ್ನು ಮಾಡಿ ಪ್ರಸಾದವನ್ನು ಕೊಡುವುದು. ಅದೇ ರೀತಿಯಾಗಿ ಕೊನೆಯ ದಿವಸ ಇಲ್ಲಿ ಕ್ಷೇತ್ರಕ್ಕೆ ಮತ್ತೆ ಬಂದು ಇಲ್ಲಿ ದೇವಿಗೆ ಒಂದು ರಂಗಪೂಜೆ, ವಿಶೇಷ ಕಾರ್ಯಕ್ರಮ ಮತ್ತು ಅನ್ನ ಸಂತರ್ಪಣೆ ಇದನ್ನೆಲ್ಲ ನೆರವೇರಿಸ್ತೇವೆ. ನವರಾತ್ರಿಗಳ ನಂತರ ಸಾರ್ವಜನಿಕವಾಗಿ ಸುಮಾರಾಗಿ ನವೆಂಬರ್ ತಿಂಗಳಿನಲ್ಲಿ ಒಂದು ಸಾರ್ವಜನಿಕವಾದಂತಹ ಶನಿ ಪೂಜೆಯನ್ನು ಮಾಡ್ತೇವೆ. ಆಗಲೂ ಸಹಿತ ಅಷ್ಟೇ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆಯೊಂದಿಗೆ ವಿಶೇಷವಾಗಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಈ ಶನಿ ಪೂಜೆ ಮುಗಿದ ನಂತರ ನಮ್ಮ ಮುಂದಿನ ಕಾರ್ಯಕ್ರಮ ಅಂತಂದರೆ ಜಾತ್ರೆಯ ತಯಾರಿ. ಡಿಸೆಂಬರ್ ಹಾಗೂ ಜನವರಿ ಒಂದು 15 ದಿವಸ, 1.5 ತಿಂಗಳ ಸಮಸ್ತ ಭಕ್ತರು ಬಂದು ಪ್ರತಿ ದಿವಸ ಸಂಜೆ ಶ್ರಮದಾನವನ್ನು ಮಾಡ್ತಾರೆ. ಅದೇ ರೀತಿಯಾದಂಥ ಎಲ್ಲ ಕಾರ್ಯಗಳನ್ನು ಜಾತ್ರೆಯನ್ನು ಮಾಡ್ತೇವೆ. ಹೀಗೆ ವರ್ಷಕ್ಕೆ ಒಂದು 8 ಕಾರ್ಯಕ್ರಮ ಸಾಲಂಕೃತವಾಗಿ ಸಾಂಗವಾಗಿ ಈವರೆಗೆ ನಡ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ಕ್ಷೇತ್ರದಲ್ಲಿ ನಡ್ತಕ್ಕಂಥ ಕೋದಂಡ ರಾಮಚಂದ್ರ ಇಲ್ಲಿ ಬಹುಶಃ ಈ ನಮ್ಮ ಒಂದು ಪರಿಸರದಲ್ಲಿ ಈ ಕೋದಂಡ ರಾಮಚಂದ್ರ ಅಥವಾ ರಾಮನ ದೇವಸ್ಥಾನ ಅನ್ನೋದು ತುಂಬ ಕಡಿಮೆ ಇದೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ನಮ್ಮ ಈ ಕ್ಷೇತ್ರ ನಾಟಿಯಲ್ಲಿ ಇರುವಂಥ ಕೋದಂಡ ರಾಮಚಂದ್ರ ಒಂದು. ಅದೇ ಈ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷವಾಗಿ ಇರುವಂಥದ್ದು ಅಂದರೆ ಇಲ್ಲಿ ಸ್ಥಾಪನೆ ಆದಂತಹ ಆರ್ಯಕಾತ್ಯಾಯಿನಿ. ಬಹುಶಃ ನಾನು ತಿಳಿದ ಮಟ್ಟಿಗೆ, ಇಲ್ಲಿ ಬಂದು ತಿಳ್ಕೊಂಡ ಮಟ್ಟಿಗೆ, ಇಲ್ಲಿ ಈ ದೇವರನ್ನು ಪ್ರತಿಷ್ಠಾಪಿಸಿದಂತಹ ಆ ಗುರುಗಳು ಇಲ್ಲೇ ಇದ್ದು ಇಲ್ಲೇ ವೃಂದಾವನಸ್ಥನಾದ ನಂತರ ಗುರುಗಳಿಗೆ ಅವರದ್ದೇ ಆದಂತಹ ಒಂದು ದೇವರ ಒಂದು ಪೂಜೆ, ಅವರ ಅನುಷ್ಠಾನ ಮಾಡುವಂತಹ ದೇವರು, ಆ ರೀತಿಯಾದಂಥ ಶಕ್ತಿ ಇಲ್ಲಿ ಉಳಿದಿದೆ ಅನ್ನೋದು ನನ್ನ ನಂಬಿಕೆ. ಹಾಗೆ ಆ ಗುರುಗಳ ಒಂದು ವೃಂದಾವನವನ್ನು ನಾವು ಈಗಾಗಲೇ ನೋಡಿ ಬಂದಿದ್ದೇವೆ. ಅವರ ಇದರಲ್ಲಿ ಯಾವುದೇ ಪ್ರಶ್ನೆಯನ್ನು ಇಟ್ಟಾಗ ಪುನಃ ಇಲ್ಲಿ ದೇವಿ ಸಾನ್ನಿಧ್ಯ ಇದೆ ಅನ್ನೋದು ಪುನಃ ಪುನಃ ಕಂಡು ಬಂದಾಗ ಇಲ್ಲಿ ಆ ದೇವಿಯ ಪ್ರತಿಷ್ಠಾಪನೆ ಮಾಡಲಾಯಿತು. ಆ ಪ್ರತಿಷ್ಠಾಪನೆ ಆದ ನಂತರ ಇಲ್ಲಿಯ ಬ್ರಹ್ಮಕಲಶ 2016ರಲ್ಲಿ ಹಾಗೆ 8 ವರ್ಷ ಕಳೆಯಿತು. ಅಲ್ಲಿಂದ ಇಲ್ಲಿವರೆಗೆ ದೇವಸ್ಥಾನದ ಪ್ರತಿ ವರ್ಷದ ಜಾತ್ರೆಗಳಿರ್ಬೋದು, 8 ಕಾರ್ಯಕ್ರಮಗಳು ಯಾವುದೇ ರೀತಿಯಾದಂಥ ತೊಂದರೆ ತಾಪತ್ರಯಗಳಿಲ್ಲದೆ ನಡ್ಕೊಂಡು ಬರ್ತಾ ಇದೆ. ಹಾಗೆ ಇಲ್ಲಿ ನನ್ನ ಅನುಭವದಂತ ಹೇಳುವಾಗ ಈ ಆರ್ಯಕಾತ್ಯಾಯನಿ ವಿಶೇಷವಾದಂತಹ ಒಂದು ಶಕ್ತಿ ಇರುವಂತಹ ಶಕ್ತಿ ದೇವತೆ, ಇದರಲ್ಲಿ ಯಾವುದೇ ಸಂಶಯ ಬೇಡ. ಇಲ್ಲಿ ಹರಕೆ ಹೊತ್ಕೊಂಡಿರ್ಬೋದು, ಮದುವೆ ಆಗೋದಿರ್ಬೋದು, ಅಥವಾ ಯಾವುದೇ ಉದ್ಯೋಗದಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಹರಕೆಯನ್ನು ಹೊತ್ಕೊಂಡಾಗ ಅದು ನೆರವೇರಿದ ಬೇಕಾದಷ್ಟು ಉದಾಹರಣೆಗಳು ಇಲ್ಲಿ ಇವೆ. ಇದೇ ರೀತಿಯಾಗಿ ಹನುಮಂತ ಹಾಗೂ ಗರುಡ ದೇವರು ಹಾಗೂ ರಾಮದೇವರಿಗೆ ವಿಶೇಷವಾಗಿ ಪ್ರೀತಿಯಾದಂತಹ ಇದು ಅಂದರೆ ರಂಗಪೂಜಾ ಕಾರ್ಯಕ್ರಮ. ವಿಶೇಷವಾಗಿ ಇಲ್ಲಿ ರಾಮನಿಗೆ ಒಂದಕ್ಕೆ ಅಥವಾ 4 ದೇವರಿಗೆ ಒಟ್ಟಿಗೆ ರಂಗಪೂಜೆ ಮಾಡುವಂತಹ ಕ್ರಮ ಇದೆ. ಈ ರಂಗಪೂಜೆ ನಂತರ ರಂಗಪೂಜೆ ಇದು ಯಾವುದೇ ರೀತಿಯಾದಂತಹ ಪ್ರತಿ ಶನಿವಾರ ಇಲ್ಲವಾದರೆ ಅವರಿಗೆ ಯಾವಾಗ ಅವರಿಗೆ ಅನುಕೂಲ ಆಗ್ತದೆಯೋ ಆ ದಿವಸ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಭಜನಾ ಸೇವೆ ಪ್ರತಿ ಶನಿವಾರ ಭಜನಾ ನಡೀತಾ ಇರ್ತದೆ. ಆ ಸೇವೆ ಅದನ್ನು ಒಂದು ಸೇವೆಯಾಗಿ ಮಾಡಲಿಕ್ಕೆ ಅವಕಾಶ ಇರ್ತದೆ. ಹಾಗೆ ಕ್ಷೇತ್ರದಲ್ಲಿ ಕೋದಂಡ ರಾಮಚಂದ್ರನಿಗೆ ಹಾಲು ಪಾಯಸ, ಕ್ಷೀರಾಭಿಷೇಕ, ಪುರುಷಾಭಿಷೇಕ, ಪುರುಷ ಸೂಕ್ತಾಭಿಷೇಕ ಮತ್ತು ತುಳಸಿ ಅರ್ಚನೆ, ಸಹಸ್ರನಾಮ ಪೂಜೆ, ಅಷ್ಟೋತ್ತರ ಪೂಜೆ ಇವುಗಳನ್ನು ನಿರ್ವಹಿಸಲಿಕ್ಕೆ ಅವಕಾಶ ಇದೆ. ಅದೇ ರೀತಿಯಾಗಿ ದೇವಿಗೆ ಕುಂಕುಮಾರ್ಚನೆ ಮತ್ತು ದುರ್ಗಾ ಪೂಜೆ ಅಥವಾ ಯಾವುದೇ ಇದೇ ರೀತಿಯಾದಂತಹ ಎಲ್ಲ ಸೇವೆಗಳನ್ನು ಮಾಡಲಿಕ್ಕೆ ಭಕ್ತರಿಗೆ ಅವಕಾಶ ಇರ್ತದೆ.
ಜಯತು ಕೋದಂಡ ರಾಮ, ಜಯತು ದಶರಥ ರಾಮ, ಜಯತು ಸೀತಾರಾಮ, ಜಯತು ರಘುರಾಮ, ಜಯತು ಕೋದಂಡ ರಾಮ.
ಶ್ರೀ ಕ್ಷೇತ್ರದಲ್ಲಿ ಪ್ರತಿ ಶನಿವಾರ ಭಜನೆ ನಡೆಯುತ್ತದೆ. ಗರ್ಭಗುಡಿಯಲ್ಲಿ ಶ್ರೀ ಕೋದಂಡರಾಮಚಂದ್ರನ ಸುಂದರ ವಿಗ್ರಹವನ್ನ ನೋಡಬಹುದು.
ಜಯತು ರಘುರಾಮ, ಜಯತು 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 ಜಯತು.
ಕ್ಷೇತ್ರದ ತಂತ್ರಿಗಳಾದ ಪೊಳಲಿ ವೇದಮೂರ್ತಿ ಶ್ರೀ ಸುಬ್ರಹ್ಮಣ್ಯ ತಂತ್ರಿಗಳ ಪೌರೋಹಿತ್ಯ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರದ ಉತ್ಸವಾದಿಗಳು ನೆರವೇರುತ್ತಿದೆ.
ಪ್ರೀತಿಯಿಂದಲೇ ತಂದು ಸಕಲ ಭೂತಳವ ತಮದೈತ್ಯನನು ಮಡುಗಿ ಮಂದರಾಚಲನೆಗಹಿ ಪ್ರೀತಿಯಿಂದಲೇ ತಂದು ಸಕಲ ಭೂತಳವ ಕ್ಷೇತ್ರದಿಂದುದ್ಭವಿಸಿ ಮೊರೆಯಿಡುವ ಬಾಲಕನ
ಶ್ರೀ ಕ್ಷೇತ್ರದ ಕೋದಂಡರಾಮಚಂದ್ರ, ಹನುಮಂತ, ಗರುಡ, ಶ್ರೀ ಆರ್ಯ ಕಾತ್ಯಾಯನಿ ದೇವಿ ಸರ್ವ ಭಕ್ತರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ಭೀತಿಯನು ಬಿಡಿಸಿ ನೆರೆ ಕಾಯ್ದ ರಘುರಾಮ, ಜಯತು ಕೋದಂಡ ರಾಮ, ಜಯತು ದಶರಥ ರಾಮ, ಜಯತು ಸೀತಾರಾಮ, ಜಯತು ರಘುರಾಮ, ಜಯತು ಜಯತು.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.